ನಾನೇ ಅಭಿಷಕ್ತನು, ನಾನೇ ಕ್ರಿಸ್ತನು ಅಂತ ಹೇಳ್ಕೊಂಡಾಗ ಅನ್ಯಳು ಯಾರು? ಸಮಾರ್ಯ ಸ್ತ್ರೀ, ಅನ್ಯಳಾಗಿರ್ತಕ್ಕಂಥ ಸಮಾರ್ಯ ಸ್ತ್ರೀ ಯೇಸು ಕ್ರಿಸ್ತನ ಮಾತಿಗೆ ಒಂದೇ ಸಾರಿ ಆತ ಸ್ವೀಕಾರ ಮಾಡ್ಕೊತಾರೆ. ಹೌದು, ನಿಜವಾಗ್ಲೂ ಈತನು ಮೆಸ್ಸಿಯನ್ನೇ, ನಿಜವಾಗ್ಲೂ ಈತನು ಒಬ್ಬ ಪ್ರವಾದಿನೇ, ಈತನು ಸರ್ವವನ್ನು ತಿಳಿದ ಹಾಗೆ ನನ್ನನ್ನು ಕುರಿತು ಎಲ್ಲವನ್ನು ಹೇಳ್ತಿದ್ದನು. ಅಂದರೆ ಬರಬೇಕಾದಂಥ ಪ್ರವಾದಿ, ಬರಬೇಕಾದ ಕ್ರಿಸ್ತನು ಈತನೇ ಅಂತೇಳಿ ನಂಬಿಕೊಂಡಿದ್ದಳು ಪ್ರಿಯರೇ. ಆದರೆ ತನ್ನ ಸಹೋದರಾಗಿರ್ತಕ್ಕಂಥ ಇಸ್ರಾಯೇಲ್ ಜನಾಂಗದವರೇ, ಸ್ವಂತ ಜನರಾಗಿರ್ತಕ್ಕಂಥ ಯಹೂದ್ಯರೇ ಆತನನ್ನು ಪರಿಶೋಧನೆ ಮಾಡದೆ ತಿಳ್ಕೊಂಡಿಲ್ಲ ಪ್ರಿಯರೇ. ಯಾಕಂದರೆ ಯೇಸು ಪ್ರಭು ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿ. ಈತನು ತಂದೆ ತಾಯಿಗಳು ನಮ್ಮ ಹತ್ರನೇ ಇದ್ದಿದ್ದಾರೆ. ಇವರು ಒಂದು ಬಡ ಕುಟುಂಬದವರು. ಒಂದು ಬಡ ಕುಟುಂಬ ಅಂತ ಯೇಸಪ್ಪನು ಇವರು ತಂದೆ ಇದ್ದಿದ್ದಲ್ಲ, ಒಂದು ಬಡಿ ಕೆಲಸ ಮಾಡಿಕೊಂಡು ಜೀವನ ಮಾಡುವಂಥ ಒಬ್ಬ ಬಡ ಕುಟುಂಬ ಹುಟ್ಟಿರ್ತಕ್ಕಂಥ ಯೇಸು ಕ್ರಿಸ್ತನು, ಈ ಯೇಸು ಕ್ರಿಸ್ತನು ಲೋಕ ರಕ್ಷಕನು ಹೆಂಗಾಗ್ತಾನೆ ಅನ್ನುವಂಥ ಒಂದು ಭಯ, ಒಂದು ಭೀತಿಯಲ್ಲಿ, ಒಂದು ಅನುಮಾನಗಳಲ್ಲಿ ಯಹೂದ್ಯರಿದ್ದರು ಪ್ರಿಯರೇ. ಆದರೆ ಯೇಸು ಕ್ರಿಸ್ತ ನಿಜವಾಗಿ ನೋಡಬೇಕಾದ್ರೆ ಯಾರನ್ನು ಗ್ರಹಿಸಿದಾರಂದರೆ ಒಬ್ಬ ಅನ್ಯಳು, ದೇವರನ್ನು ತಿಳಿದಿರ್ತಕ್ಕಂಥ ಅನ್ಯ ಸಮಾರ್ಯ ಸ್ತ್ರೀ ಅಂತಕ್ಕಂಥವಳು ತಿಳಿದಿದ್ದಾಳು. ನೀನು ಬರಬೇಕಾಗಿರ್ತಕ್ಕಂಥ ಒಬ್ಬ ಪ್ರವಾದಿನ ಅಂತ ಕಾಣಿಸ್ತಾ ಇದ್ದೆ ನಮಗೆ, ನೀನೇ ಮೆಸ್ಸಿಯನು ಅಂತ ತಿಳ್ಕೊಂಡಾಗ ಹೌದು ನಿಜವಾಗ್ಲೂ ನಾನು ಮೆಸ್ಸಿಯನಾಗಿದ್ದೇನೆ ಅರ್ಥ ಮಾಡಿಕೊಂಡು ಅಂತೇಳಿ ಹೇಳಿದಾಗ ಅವಳು ಅವಳ ಮುಖಾಂತರ ಅನೇಕರಿಗೆ ಸುವಾರ್ತೆ ಹೋಗ್ತದೆ ಪ್ರಿಯರೇ. ಆದರೆ ಸ್ವಂತ ಜನರಾಗಿರ್ತಕ್ಕಂಥವ್ರು, ತಮ್ಮ ಸಹೋದರಾಗಿರ್ತಕ್ಕಂಥ ಯಹೂದ್ಯರು ಕ್ರಿಸ್ತನನ್ನು ಅರ್ಥ ಮಾಡಿಕೊಂಡಿಲ್ಲ ಪ್ರಿಯರೇ. ಅದೇ ರೀತಿ.